ನೀವು ಇನ್ನೂ ಯೋಚಿಸುತ್ತಿದ್ದೀರಾ? ಇನ್ನೂ ಕಾಯುತ್ತಿದ್ದೀರಾ? ಇನ್ನೂ ಸರಿಯಾದ ಸಮಯಕ್ಕಾಗಿ ಎದುರು ನೋಡುತ್ತಿದ್ದೀರಾ? ಎಲ್ಲರೂ ಇದೇ ತಪ್ಪು ಮಾಡುತ್ತಾರೆ. ನಾಳೆ ಮಾಡುತ್ತೇನೆ, ಮುಂದಿನ ವಾರ ಮಾಡುತ್ತೇನೆ, ಮುಂದಿನ ತಿಂಗಳು ಮಾಡುತ್ತೇನೆ ಅಂತ. ಆದರೆ ಗೊತ್ತಾ? ಪರಿಪೂರ್ಣ ಸಮಯ ಅಂತ ಯಾವುದೂ ಇಲ್ಲ. ಇದೆಲ್ಲ ಸುಳ್ಳು. ಇದೆಲ್ಲ ನಿಮ್ಮ ಮನಸ್ಸಿನ ಆಟ. ಇಲ್ಲಿ ಸತ್ಯ ಏನಂದ್ರೆ, ಪ್ರತಿದಿನ ನೀವು ಕಾಯುತ್ತಿದ್ದಂತೆ ನೀವು ಹಾರುತ್ತಿದ್ದೀರಿ. ಮೊದಲು ಈಗ ಮಾಡಬಹುದಾದ ಒಂದು ಸಣ್ಣ ಕೆಲಸವನ್ನು ಆರಿಸಿ. ಒಂದೇ ಒಂದು. ದೊಡ್ಡದಲ್ಲ, ಸಣ್ಣದು. ಎರಡನೆಯದು, ಆ ಕೆಲಸವನ್ನು ಇಂದೇ ಮಾಡಿ. ಇಂದೇ. ಯಾವ ಕ್ಷಮಿಸಿ ಇಲ್ಲ. ಯಾವ ಕಾರಣ ಇಲ್ಲ. ಮೂರನೆಯದು, ನಾಳೆ ಮತ್ತೊಂದು ಕೆಲಸ ಮಾಡಿ. ಮರುದಿನ ಮತ್ತೊಂದು. ಈ ಚಕ್ರವನ್ನು ಮುಂದುವರಿಸಿ. ನಾಲ್ಕನೆಯದು, ನಿಮ್ಮ ಮನಸ್ಸು ಏನು ಹೇಳಿದರೂ ಕೇಳಬೇಡಿ. ಅದು ಸಾವಿರ ಕಾರಣ ಹೇಳುತ್ತದೆ ಬಿಡಲು. ನೋಡಿ, ನಿಮ್ಮ ಮನಸ್ಸು ಒಂದು ಚಿಕ್ಕ ಮಗುವಿನ ಹಾಗೆ. ಅದಕ್ಕೆ ಕೆಲಸ ಇಷ್ಟವಿಲ್ಲ. ಬದಲಾವಣೆ ಇಷ್ಟವಿಲ್ಲ. ಅದು ಆರಾಮ ಬೇಕು. ಆದರೆ ನೀವು ಮಾತ್ರ ಅದನ್ನು ನಿಯಂತ್ರಿಸಬಹುದು. ಪ್ರತಿದಿನ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡುವುದರಿಂದ ಅದಕ್ಕೆ ಅಭ್ಯಾಸವಾಗುತ್ತದೆ. ದೊಡ್ಡ ಬದಲಾವಣೆಗಳು ಈ ಸಣ್ಣ ಹೆಜ್ಜೆಗಳಿಂದಲೇ ಬರುತ್ತವೆ. ಈ ಶಕ್ತಿ ನಿಮ್ಮಲ್ಲಿಯೇ ಇದೆ. ನೀವೇ ನಿಮ್ಮ ಜೀವನದ ಮಾಲೀಕ. ಈಗಲೇ ಒಂದು ಕೆಲಸ ಮಾಡಿ. ಇಂದೇ. ಕಾಯಬೇಡಿ.